ಆತ್ಮೀಯ ಮೂಳು ಸೇರಿದಂಚಿನ ಮಾಂತ ಸಂಗಾತಿಲೆ ಮಾಂತ ಸಂಘಟನೆತ ಮುಖಂಡೇರನಾಕ್ಲೆ ಮುಳು ವೇದಿಕೆ ಡಿಪ್ಪುನಂಚಿನ ಇನ್ನಿತ ಈ ಸಭಾ ಕಾರ್ಯಕ್ರಮನು ಆಟಿಡೊಂಜಿ ದಿನತ ಸಂಗಾತಿ ಮಹಾಸಂಗಮನು ಉದ್ಘಾಟನೆ ಮಾಲ್ತುಕೊರ್ನಂಚಿನ ಗಣ್ಯರಾಯನಂಚಿನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾಯನ ಪುರುಷೋತ್ತಮ ಬಿಳಿಮೆಲೆ ಮೇರೆ, ಅವೇ ರೀತಿ ಎಂಕ್ಲನ CPM ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಯನಂಚಿನ ಅಂಚನೆ ರಾಜ್ಯ ಸಮಿತಿ ಸದಸ್ಯರು ಆಯ್ನಂಚಿನ ಮುನೀರಿ ಕಾಟಿಪಳ್ಳ ಎಂಬರೆ, ನಮ್ಮ ಬೆಳ್ತಂಗಡಿದ ಕಾಂಗ್ರೆಸ್ ಅಭ್ಯರ್ಥಿಯಾತ್ ಬೆಸ್ಟ್ ಫೌಂಡೇಶನ್ ಅಧ್ಯಕ್ಷರಾಯನಂಚಿನ ನಮ್ಮರೇ ಆಯ್ನಂಚಿನ ರಕ್ಷಿತ್ ಶಿವರ ಮೆಂಬರೆ ಎಂಬರೆ, ಅವೆಲೆಕ್ಕ ರೈತ ಮುಖಂಡರಾಯನಂಚಿನ ಲಕ್ಷ್ಮಣಗೌಡ್ರೆ, ಬಿಡಿ ಕೆಲಸ ಸಂಘದ ಅಧ್ಯಕ್ಷರಾಯನ ಈಶ್ವರಿ ಅಂಚಿನ ಎಂಕ್ಲ ಮಾಂತ ಲೀಡರ್ನಾಕ್ಲೆ. ಇನಿ ಸಂಗಾತಿಲನ ಒಂಜಿ ಮಹಾಸಂಗಮ ಎಂಕ್ಲ ರೈತರು, ಬೀಡಿ ದಾಖಲು, ಕಟ್ಟಡ ಕಾರ್ಮಿಕರು ಮಾಂತೇರ್ನ ಸೇರಿದಂಚೆ ಸ್ವಸಹಾಯ ಗುಂಪುಲು, ಸಂಗಾತಿ ಸ್ವಸಹಾಯ ಗುಂಪುಲು. ಈ ಸಂಗಾತಿ ಸ್ವಸಹಾಯ ಗುಂಪುಲಿನ ಮಾಂತೆರ್ಲ ಬತ್ತಂಡ ಇನಿ ಸಾಧಾರಣ ಈ ಹಾಲ್ ಯಾರನ್ನ ನಂಗೆ ಅಂಡ ಇನಿ ನಮ್ಮ ಆಯ್ಕೆ ಮಾಡ್ತ ಜನಕ್ಕಳು ನನ್ನೆಲ್ಲ ತೋಜಿಜಿ ಬರ್ವೇರನ್ನು ನಿರೀಕ್ಷೆ ಎಂಕ್ಲುಳ್ಳ. ಇನಿ ಬೆನ್ಪ ಜನಕ್ಕಳನ ಒಂಜಿ ಐಕ್ಯತೆ ತೊಜ್ಪಾದ ಕೊರಡು ನಮ್ಮ ಪಣ್ಪ ಉದ್ದೇಶಡು ಎಂಕ್ಲ ಈ ಸಂಗಾತಿ ಮಹಾಸಂಗಮನು ಈ ಆಟಿಡ ಒಂಜಿ ದಿನ ಮಾಲ್ತಂದುಳ್ಳ. ದಾಯಿ ಆಟಿಡೆ ಮಾಲ್ಪನ ಬೇತ ದಿನ ಆವಂದ ಪಣ್ಪನ ಪ್ರಶ್ನೆ ಬರ್ಪುಂಡು. ಅಂಡ ನಮ್ಮ ತುಳುವೆರೆಗ್ ಆಟಿ ಒಂಜಿ ಮಹತ್ವವಾಯಿನ ದಿನನ, ಅತ್ತು ಬೇಜಾರದ ದಿನನ, ಅತ್ತು ಕಷ್ಟದ ದಿನನ, ಅದು ಮನೋರಂಜನೆ ಅತ್ತು ಉಪಯೋಗ ಮಾಡ್ತನ ಈ ಒಂದು ಗೊಂದಲ ರೂಪದ ನಡುಟೆ ನಮ್ಮ ಈ ಆಟಿದ ಕಷ್ಟ ಸಮಯ ಮಾಡು ಒಂಜಿ ನಂಗೆ ತೇರಿನ ಮಟ್ಟಕ್ಕೆ ಕಷ್ಟ ಪೋಡು ಪಣ್ಪ ರೀತಿ ಒಂಜಿ ಮನೋರಂಜನೆ ಲೆಕ್ಕ ನಡಪೊಂದಿತ್ತ. ಆ ಒಂಜಿ ಸಂಸ್ಕೃತಿದ ದಿನ ತಾನಿಯೇ ನಮ್ಮ ಈ ಒಂಜಿ ಸಂಘ ಬೆನ್ಪುನಾಕ್ಲಿನ ಮಹಾಸಂಘ ಮಾಲ್ಪಡುವಂತ ಉದ್ದೇಶಡು ಈ ಒಂಜಿ ಕಾರ್ಯಕ್ರಮ ಮಲ್ತಂದುಳ್ಳ. ಒಂಜಿ ಮುಖ್ಯವಾದ ಇನಿ ನಮ್ಮ ತುಳುತ ಸಂಸ್ಕೃತಿನ ಬುಡೊಂದುಳ್ಳ. ನಾನು ನಮ್ಮ ತುಳು ಸಂಸ್ಕೃತಿ ಉಂಡ ನಮ್ಮನ್ನೇ ಚಿಂತನೆ ಮಲ್ಪೊಡು. ಏನು ಏಪಲ ಬಣರ ಉಂಡು ನಮ್ಮ ಹಿರಿಯರ ನಾಕ್ಲಿನ ಆ ಒಂಜಿ ಸಂಸ್ಕೃತಿ ಅನ್ಯಾಯದ ವಿರುದ್ಧ ಸ್ವರದೆಪ್ಪನಂಚಿನ ಸಂಸ್ಕೃತಿ, ನ್ಯಾಯಕ್ಕೆ ಬೋಡಾತ್ ತಿಗಲ ಕೊರನಂಚಿನ ಸಂಸ್ಕೃತಿ ನಮ್ಮ ತುಳುವೆರದ ಸಂಸ್ಕೃತಿ. ಕರ್ನಾಟಕ ಒಂಜಿ ಕೋಟಿ ತುಳುವೆರನ ಸಂಧಿಪಾಡ್ನ ಇತ್ತಂಡ ಒಂಜಿ ಕೋಟಿ ಬಸವಣ್ಣನ ವಚನ ಈ ರಮಾಂತ ಸೇರ್ನಂಚಿನ ಸಮೃದ್ಧ ಕರ್ನಾಟಕ ನಮ್ಮವು. ಅಣ್ಣ ಈ ಮುಳುಪ ಇನಿ ಅನ್ಯಾಯದ ಸ್ವರದೆಪ್ಪದಂಚಿನ ಸಂಸ್ಕೃತಿ ನಮ್ಮ ಉಂಡ. ಇನ್ನು ಬೆಲೆ ಏರಿಕೆ ಅಣ್ಣ ನಂಗೆ ತಲೆ ಬೆಚ್ಚ ಆಪುಜಿ.
ಇನ್ನು ಉದ್ಯೋಗ ಐತೆ ನರಕ ಬರಂದುಲ್ಲ ನಂಗೆ ಬೆಚ್ಚ ಒಂದಿದ್ದಿ. ನಮ್ಮ ಬಂಗ ಬತ್ತದ ಬೀಡಿ ಕಟ್ಟುದ ಕಲ್ಪಾಯಿನ ಜೋಕ್ಲೆಗ್ ಉದ್ಯೋಗ ದಿಕ್ಕೊಂದಿದ್ದಿ, ನಂಗೆ ಪ್ರಶ್ನೆ ಮಲ್ಪಡೊಂದು ತೋಜೊಂದಿದ್ದಿ. ಭೂಮಿ ಇದು ನಂಗೆ ಭೂಮಿದ ಹಕ್ಕು ದಿಕ್ಕೊಂದಿದ್ದಿ. ಭೂಮಿದ ಬಗ್ಗೆ ಇಡೀ ಸಾವಿರ ಸಾವಿರ ಎಕರೆ ಭೂಮಿ ಇಪ್ಪನಂಚಿನ ಮಲಮಲ್ಲ ಜಮೀನ್ದಾರನಾಕ್ಲು ನೆರೆಯ ಹೆಬ್ಬಾರ್ ಲೆಕ್ಕದ ಹಾಕ್ಲು ನಮ್ಮ ಊರುಡುಳ್ಳೇರು. ಅವೇ ಲೆಕ್ಕ ರಡ್ಡು ಸೆನ್ಸ್ ಜಾಗ ಇದ್ದನ್ನ ಬಾಡಿಗೆ ಇಲ್ಲಳೆ ಸೈಪುನಾಡು ಮುಟ್ಟ ಬದುಕು ನಂಚಿನ ಬಡ ಬೆಂಪುನ ವರ್ಗ ನಮ್ಮ ಒಟ್ಟುಗುಳ್ಳೇರು. ಅಪ್ಪಗ ಈ ಅಸಮಾನತೆ ವಿಗ್ಗ ಸ್ವರದೆಪ್ಪನ ಗುಣ ನಮ್ಮ ಓಡೆ ಪೋಂಡು. ಕೋಟಿ ಚೆನ್ನೇರನ ಸಂಸ್ಕೃತಿ ನಮ್ಮ ಓಡೆ ಪೋಂಡು. ಕೋಟಿ ಚೆನ್ನೇರ ಭೂಮಿಗೆ ಓಡಾತ್ ಎಂಚ ಸ್ವರಲಕ್ಕಾಯರ ಆ ಸಂಸ್ಕೃತಿ ತುಳುವೆರದ ಸಂಸ್ಕೃತಿ ನಮ್ಮಡ ದಾಯಿ ಇದ್ದಿ. ಅನ್ಯಾಯ ದೌರ್ಜನ್ಯ ವಿರುದ್ಧ ಸ್ವರದೆತ್ತಂಚಿನ ಕಲ್ಕುಡ ಕಲ್ಲುರುಟಿನ ಆ ಸ್ವರ ನಂಗೆ ದಾಯ ಇದ್ದಿ. ದಾಯ್ದಾವುದುಂಡು ನಮ್ಮ ಟಿವಿ ಸಂಸ್ಕೃತಿ ಯಾವಡು, ನಮ್ಮ ಮೊಬೈಲ್ ಸಂಸ್ಕೃತಿ ಯಾವಡು. ನಮ್ಮ ಕಲ್ಕುಡ ಕಲ್ಲುರುಟಿನ ಆರಾಧನೆ ಮಲ್ಪುವ, ಕೋಟಿ ಚೆನ್ನಯ್ಯನ ಆರಾಧನೆ ಮಲ್ಪುವ. ಅಂಬೇಡ್ಕರ್ ನಣೋರಿ ಬುಕ್ಕರಿ ಪೂರ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರನ ಪೂರಲ ನಮ್ಮ ಗೌರವಿಸಪ್ಪ. ಅಂಡ ಅಕ್ಲ ಲೆಕ್ಕ ನಮ್ಮ ಆಯವ ನಮ್ಮ ಐನ ಲೆಕ್ಕ ಉಳ್ಳನ. ಬೀಡಿ ದಾಖಲೆಗೆ 75,000 ರೂಪಾಯಿ ಮಜೂರಿ ಬಾಕಿ ಆತಂಡು. ಕಳೆದ 18ನೇ ಇಸ್ವಿ ಹಿಡಿದು ಬುಕ್ಕ ಪ್ರತಿ ಸಾವಿರ ಬೀಡಿ 40 ರೂಪಾಯಿ ಲೆಕ್ಕ ಮಜೂರಿ ಕಡಿಮೆ ಕೊರೊಂದುಲ್ಲೇರು. ಇನ್ನು 24ನೇ ಇಸ್ವಿ ಅಂಡ್ 7ನೇ ವರ್ಷ ಇಂದು ಮುಗಿಯೊಂದು ಬತ್ತಂಡು. ನಂಗೆ ಮಜೂರಿ ಬಾಕಿ 1 ಲಕ್ಷ ಬೀಡಿ ಅಂಟಲ್ಲ 53,000 ರೂಪಾಯಿ ಬಾಕಿ ಉಂಡು. ಏರು ಸರದಪ್ಪರು ನಮ್ಮ ಪರ್ವತ್. ಇಂದು ಮುರಣಂಜಿ ವಾಟ್ಸಪ್ ಕತೆ ಬತ್ತಂಡು. ಯಾರೋ ಪೆತ್ತ ಗಂಟ್ರ ಬತ್ತೇರಿಗೆ, ಪೆತ್ತ ಗಂಟ್ರ ಬತ್ತನಾಗ 4 ಜನ ಬತ್ತೇರು. ಒರಿ ಪೆತ್ತ ಕೈ ಕೆಕ್ಕಿ ಉಂಜಿ ಉಂಡತ್ತ ಇಂಚ ಗಂಟೆ, ಆ ಗಂಟೆನ ಬತ್ತೊಂದು ಒಂದು ಸೈಡ್ ಪೋಯಿಗೆ ಸೀದಾ ಬುಕ್ಕ 3 ಜನ ಈ ಪೆತ್ತ ಬತ್ತೊಂದು ಇಂಚು ಪೋಯಿರು. ನಮ್ಮ ಇನ್ನು ಗಂಟೆ ಸೌಂಡ್ ಉಂಡತ್ತ, ಓ ಪೆತ್ತ ಮೂಳು ಪೋಂದುಂಡು ಬಣದು ಇಲ್ಲ ತಾಕ್ಲು ಪೂರ ಅಡಿಗೆ ಬಲ್ತದ ಪೋಯಿರು. ನಮ್ಮ ಇನ್ನು ಇಂಚು ಪೋಂದುಲ್ಲ ಗಂಟೆನ ಧರ್ಮ ಅಂದು ತೂಲೆ ಧರ್ಮಗ ಅನ್ಯಾಯನ ಅತ್ತು ನಮ್ಮ ಸೊತ್ತು ಪೋಂದುಂಡು, ನಮ್ಮ ದೇಶ ಪೋಂದುಂಡು, ನಮ್ಮ ಬದುಕು ಪೋಂದುಂಡು, ನಮ್ಮ ಉದ್ಯೋಗ ಪೋಂದುಂಡು, ನಮ್ಮ ದೇಶದ ಆಸ್ತಿ ಪೂರ ಪೋಂದುಂಡು, ನಮ್ಮ ಗಂಟೆದ ಬಿರವು ಪೋಂದುಲ್ಲ. ಈ ರೀತಿ ಧರ್ಮದ ಬುದರಡು ಜಾತಿಯ ಬುದರಡು ನಮ್ಮ ಸಂಸ್ಕೃತಿನ ನಾಶ ಮಾಡ್ತಂದುಲ್ಲ. ಕಲ್ಕುಡ ಕಲ್ಲುರುಟಿಯನ್ನು ಅಂಚೆ ಮಾಡ್ತಾರೆ ಅನ್ಯಾಯ ವಿರುದ್ಧ ಸ್ವರದಪ್ಪರ ಬೋಯಿನ ಅಂಚೆ ಸಂಸ್ಕೃತಿ ದಾಯ ನಮ್ಮ ಕಳೆಯೊಂಡ ಅವು ನಮ್ಮ ಜೋಕ್ಲೆ ಕಲ್ಪೋಡು ಅನ್ಪನ ಒಂದು ಉದ್ದೇಶ ದೀತ್ ಮಾಂದ ದಿಕ್ಕಿಲ್ಲ ಸಂಧಿ ಪಾಡ್ದ ಸ್ಪರ್ಧೆ ದಿಯ, ನಮ್ಮ ತುಳುವೇರ್ನ ಚೆನ್ನ ಬಣ್ಣದ ಸ್ಪರ್ಧೆ ದಿಯ, ಕಲ್ಲಾಟದ ಸ್ಪರ್ಧೆ ದಿಯ, ಬೇತೆ ಬೇತೆ ರೀತಿಯ ಪ್ರಬಂಧದ ಪಾಡಿಯ ಇಂದು ಪೂರ ಇನಿ ದಾಯಗಂಕಲ ಪಾಡಿಯ ಬಂಟ ಈ ನಮ್ಮ ಸಂಸ್ಕೃತಿ ನಮ್ಮ ಹಿರಿಯರ ನಾಕ್ಲಾಡ್ದವರ ಅಕ್ಲ ಹೋರಾಟ ಹೊಡೆದವರ ಅಕ್ಲ ಮಹಾನ್ ತ್ಯಾಗ ಹೊಡೆದವರ ನಂಕಿ ಬದುಕು ಬೈದುಂಡು ನಮ್ಮ ಜೋಕ್ಲೆಗ್ ಆ ಬದುಕುನು ಹಸ್ತಾಂತರ ಮಲ್ಪೊಡ್ನಂಟ ನಮ್ಮ ಬಂಗ ಬರಡು ನಮ್ಮ ಅಪ್ಪನಾಕ್ಲ ಲೆಕ್ಕ ಅಂಬೇಡ್ಕರ್ ಬಂತೇರಿಗೆ ಎಂಚಿನ ಇತಿಹಾಸ ಗೊತ್ತಿದ್ದನಾಯೇ ಇತಿಹಾಸ ಸೃಷ್ಟಿ ಮಲ್ಪಾಯಂದು ಅಂಡ ಇತಿಹಾಸ ನಮ್ಮ ಅಜ್ಜರ್ನ ಪಿಜ್ಜರ್ನ ಬದುಕು ಗೊತ್ತಿಜ್ಜಂದ ಅಂಡ ನಮ್ಮ ಜೋಕ್ಲೆಗೆ ವಾ ಬದುಕಲ ಕೊರ್ರ ನಂಗೆ ತೀರಂದು ನಂಕ ಹೋರಾಟದ ಬದುಕು ನಮ್ಮ ಅಜ್ಜನ ಪಿಜ್ಜರ್ನ ಕಷ್ಟದ ಬದುಕು ನಮ್ಮ ಜೋಕ್ಲೆಗೆ ತಿಕ್ಕರ ತಿಕ್ಕರ ಬಲ್ಲಿ ಬಣ್ಪನ ಭಾವನೆ ನಂಗೆ ಬರಂದು ಐಡ್ದವರ ಈ ನಮ್ಮ ತುಳುವೇರನ ಸಂಸ್ಕೃತಿ ನಮ್ಮ ಒರಿಪಾವಡು ಬಣ್ಪ ರೀತಿ ನಮ್ಮ ಐಕ್ ಮಾಡೋದು ನಮ್ಮ ಸ್ವರದೆಪ್ಪಡು. ನಮ್ಮ ಬೀಡಿ ಕಾರ್ಮಿಕರನ್ನ 53,000 ಸಂಬಳದ ಒಟ್ಟಿಗೂ 22,700 ರೂಪಾಯಿ ತುಟ್ಟಿ ಬತ್ತೆ ಬಾಕಿ ಉಂಡು. 75,000 ರೂಪಾಯಿ ಮಜೂರಿ ಬಾಕಿ ಆತಲ್ಲ. ಐನ ಸ್ವರದತ್ತು ಪಾತ್ರ ನಮ್ಮ ತಯಾರಿದ್ದನಂಟ ನಮ್ಮ ಕಲ್ಕುಡ ಕಲ್ಲುರುಟಿನ ಆರಾಧನೆ ಮಲ್ಪನಾಕಲ. ಆ 75,000 ರೂಪಾಯಿ ಲೂಟಿ ಆತ್ರ ನಮ್ಮ ಐನ ಬಗ್ಗೆ ಸ್ವರದೆಪ್ಪು ಜೇರ್ನಂಟ ನಮ್ಮ ಕೋಟಿ ಚೆನ್ನಯನ ಆದರ್ಶದಾಕ್ಲ. ಕೋಟಿ ಚೆನ್ನಯನ ಪರವಾತ್ ನಮ್ಮ ಇಪ್ಪನ ಅಂದ ನಮ್ಮ ಸಂವಿಧಾನ ರಕ್ಷಣೆ ಮಲ್ಪ ಸಾಧ್ಯ ಉಂಡ, ಈ ಪ್ರಜಾಪ್ರಭುತ್ವ ಒರಿಪರ ಸಾಧ್ಯ ಉಂಡ? ಈ ರೀತಿಯ ಚಿಂತನೆ ಜನಕ್ಕೊಂದು ಮುರಿದಿಯೋಡು ನಮ್ಮ ಜೋಕಲಿಗೆ ಹಸ್ತಾಂತರ ಅವಡು ನಮ್ಮ ಸ್ವರ ಲಕ್ಕಡ ತುಳುನಾಡಿನ ಸಿರಿತ ಲೆಕ್ಕ ಸ್ವರ ಬುಲ್ಪೋಡು ಒಂದು ಬರೀತಿಡು ನಮ್ಮ ಈ ಒಂದು ಕಾರ್ಯಕ್ರಮ ಪಾಡೊಂದುಲ್ಲ. ಮುಖ್ಯವಾದ ಆಟಿಡ ಒಂಜಿ ಆಟಿಗಳಂಜ ಬರ್ಪುಂಡು. ನಮ್ಮ ಹಿಂದಿನ ಸ್ವಲ್ಪ ಅರ್ಥ ಏನು ಪೂರ ಬಣ್ಣರ ಬೋಪುಜಿ ಪೊರ್ತಾಪುಂಡು. ಆಟಿ ಕಳೆಂಜ ದಾಯ್ತ ಬಣ್ಪುಂಡು ಮಾರಿಪಾಡು ಮಾರಿಪಾಡು ಕಷ್ಟಪಾಡು ಅಂದು ಆಯ್ನ ಬೇನೆ ನಂಗೆ ಅರ್ಥ ಅವಡು. ಆನಿತ ಕಾಲ ನಮ್ಮ ಇನಿ ಕಷ್ಟಪಾಡು ಬೀಡಿ ಕಾರ್ಮಿಕರೇ ಮಜೂರು ದಿಕ್ಕೋಡು ಪಣ್ಣಾರ್ಲ ನಂಗೆ ಪುರ್ಸೊತ್ತಿದ್ದಿ. ಆನಿ ರಾಜ ಮಹಾರಾಜರನ ಕಾಲ ಉಪಾಯ ಇದ್ದಿ ಸ್ವರದತ್ತಿಂದ ತರೆ ಪೋವು ಕಡ್ಕಡು ಕಡ್ತು ಬಾಡ್ವೇರು. ಆ ಸಂದರ್ಭಡು ಈ ಕಷ್ಟ ಪೋವಡು ಪಂಡದು ಇಲ್ಲಿ ಇಲ್ಲಿ ಪೋತು ಆಟಿ ಕಳಂಜಿನ ವೇಷಡಾಣ್ಲ ಪಂಪುನಂಚಿನ ಆ ಎದಗಾರಿಕೆ ಅಕ್ಲಡೆ ಇತ್ತಂಡು, ತಂತ್ರಗಾರಿಕೆ ಅಕ್ಲಡೆ ಇತ್ತಂಡು. ನಮ್ಮ ಬೀಡಿದ ಮಜೂರಿ ಬಾಕಿ ಇತ್ತನ ಕೇಂದ್ರ ನಂಗೆ ಪುರ್ಸೊತ್ತಿದ್ದಿ, ನಂಗೆ ಭೂಮಿ ದಿಕ್ಕೊಂದಿದ್ದೆ ಅಂಡ್ಲ ಕೇಂದ್ರ ನಂಗೆ ಆಪುಜಿ, ಸಾಮಾನ್ಯ ರೇಟ್ ಇದು ಜಾಸ್ತಿ ಅಂಡಲ ಪಾತೆರ ಬೋಪುಜ ನಮ್ಮ ಗಂಟೆದ ಬಿರೌಡುಳ್ಳ. ಇನಿ ಧರ್ಮ ಹಾಳಾತನ ಬಂದು ಸುಳ್ಳು ಬಣ್ಪನಾಕ್ಲ ಬಿರೌಡುಳ್ಳ. ಮೂಳು ಬೋಪನಂಚಿನ ಬೆಲೆ ಏರಿಕೆ, ಮೂಳಾಪನಂಚಿನ ಬದುಕು ನಾಶದ ಬಗ್ಗೆ ನಮ್ಮ ಚಿಂತೆ ಮಾಡ್ತೊಂದಿದ್ದಿ. ಆಟಿ ಕಳೆಂಜ ಕಳೆಯೊಂದುಲ್ಲ ಕಲ್ ಇಂದು ಕರಂಗೋಲು ನಿಜವಾದ ಕರಂಗೋಲು ಬರ್ಸಿ ನಾವು ಬೇಜಾರಾವಡು. ಕರಂಗೋಲು ಎಂಜಿನಕ್ಕೆ ಪೊಲಿ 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 ಬಣ್ಣದ ಬರ್ಪುಂಡು. ಪೊಲಿ ಪೊಲಿ ಬಣ್ಣಂಟ ಆಯಗಾತು ಖುಷಿ ಉಂಡು. ಯಾನು ಬಂಗ ಬತ್ತ ಕಂಡುಡು ಬುಳಾಯಿ ನಂಚೆ ಏತು ಸಮೃದ್ಧಿ ಸಮೃದ್ಧಿ ಬತ್ತುಂಡು ಬಾಗಿಲು ತಪ್ಪಲೆ ಏತು ಸೋಕಡು ಬಣ್ಣಂದು ಇಪ್ಪುಂಡು ಕರಂಗೋಲು. ಅಂಡ ಆಯನ ವಾವು ಆಯನ ಅತ್ತು ಆಯ್ ಬೆಂದದು ಆತ್ ರಾಶಿ ಬಾಡಿ ಅತ್ತ ಆ ಸಂತೋಷ ಆಯಗ ನಂಗೆ ಬೇನೆ ಅರ್ಥ ಅವಡು. ಅವು ದನಿನ ಸೊತ್ತು ನಂಕು ಸೊತ್ತು ಮಾಲ್ತಂಚ ಚಳವಳಿ ನಮ್ಮವು. ಕೆಂಬಾವುಟ ಬತ್ತದು ಭೂಮಿ ನಂಕು ಬಡದು ಹೊಲ್ತಂಚಿನ ಚಳವಳಿ ನಮ್ಮವು. ದೇವರ ದರ್ಶ ಕಾಲಡು ಬತ್ತಂಚ ಹಕ್ಕು ನಮ್ಮವು. ಐನೇ ಕಳೆ ಒಂದುಳ್ಳತ್ತ ನಮ್ಮ ಐನ ಬಗ್ಗೆ ನಮ್ಮ ಜೋಕ್ಲೆಗ್ ಎತ್ತವಡು ಐನ ಹಸ್ತಾಂತರ ಮಾಲ್ಪಡು ನಮ್ಮ ಜೋಕ್ಲ ಕಾಲకు ಬಂಡ ನಂಕ ಐನ ಯೋಚನೆ ಇದ್ದಿ. ಈ ರೀತಿ ನಮ್ಮ ತುಳು ಸಂಸ್ಕೃತಿನ ಕಳೆಯೊಂದುಳ್ಳ ಮನ್ಪೆ ನಮ್ಮ ಅರ್ಥ ಮಾಡ್ತಾ ನೋಡು. ಐನ ಒಟ್ಟಿಗೆನೆ ಈ ಕರಂಗೋಲು ಪೋತು ಆಟಿ ಕಳೆಂಜ ಮಕ್ಕಳು ಬರೋತು ಕಾಸರಕ್ಕನ ಇಲ್ಲ ಪೂರ ಕಳೆಯರುಂಡು ಕಷ್ಟ ಮೂಲ.
ನಂಗೆ ಕಷ್ಟನೇ ಗೊತ್ತಾತಜಿ, ನಮ್ಮ ತರೆಟ್ಟು ದಾಯ್ತುಂಡು ನಂಗೆ ಗೊತ್ತಾವುಜಿ, ಕಷ್ಟ ಉಂಡು ಗೊತ್ತಂಡತ್ತೆ. ಭಾರಿ ಮಲ್ಲ ಸಮಸ್ಯೆ ನಮ್ಮ ದೇಶದ. ಏನು ಕಷ್ಟರುಳ್ಳೆ ಎಂಕ್ ಸಮಸ್ಯೆ ಉಂಡು, ಈ ಸಮಸ್ಯೆಗೆ ವ್ಯವಸ್ಥೆ ಕಾರಣ ಅಕ್ಕಳ ವಿರುದ್ಧ ಸ್ವರದೆತ್ತ ಎಂಕ್ ನ್ಯಾಯ ತಿಕ್ಕೊಂಡು, ಎಂಕ್ ಸಮಾಜೂರಿ ತಿಕ್ಕೊಂಡು, ಎಂಕ್ ಭೂಮಿದ ಹಕ್ಕು ತಿಕ್ಕೊಂಡು ಅನ್ಪನ ತಿಳುವಳಿಕೆ ಇಜ್ಜನ್ನವೇ ನಮ್ಮ ವಾಕಾಸರ್ಕನ ಮೊದಲಿಗೆ ಓಪನ ನಮ್ಮ ಬರೋ ಸರಿಯೇ ಉಂಟು. ಈ ರೀತಿಯ ಪರಿಸ್ಥಿತಿ ನಾವು ಬದಲಾವಣೆ ಆವಡು ಪನ್ಪ ವಿಚಾರ ಈ ಸಂದರ್ಭ ಬಣಂತು. ನಮ್ಮ ದುಡಿ ಒಟ್ಟುವೇರು ದುಡಿ ನಿಜವಾದ ದುಡಿ ಕೇಳೋದಿತ್ತು ನಂಗೆ ಗೊತ್ತಾವಡು. ಆಯ್ ಆಯ್ ಸಂತೋಷರುಳ್ಳೇನ, ಆಯ್ ಬೇಜಾರುಳ್ಳೆನ, ಆಯ್ ಕೋಪಡುಳ್ಳೇನ, ಆಯ್ ಆಯ್ತೋ ಕೇಳೊಂದುಳ್ಳೇನ, ಆಯ್ ಬುಳ್ತೊಂದುಳ್ಳೇನ, ಮದಿಮೆ ಒಂದುಂಡ, ಪುಟ್ಟೊಂದುಂಡ, ಸೈತೊಂದುಂಡ, ಬೇಜಾರುಂಡ ಅದು ಗೊತ್ತಾವಡಂಟ ಆ ದುಡಿನ ಸರಿಯಾದ ಅರ್ಥ ಮಾಡ್ತಾಡು. ಆ ರೀತಿ ದುಡಿ ಬೆಳವಣಿಗೆ ಆಯ್ತು ನಮ್ಮ ಊರುಡು. ಆ ದುಡಿನ ಬಗ್ಗೆ ನಂಗೆ ಚಿಂತನೆ ಇದ್ದಿ. ದುಡಿ ಬಂಟ ಸಸಾರಾತ್ ಪೋತುಂಡು. ನಮ್ಮ ಇಡೀ ತುಳುವೇರ್ನ ಬದುಕ ದುಡಿಟ್ಟು ಗೊತ್ತಾಪುಂಡು, ವಾ ರೀತಿಯ ಪರಿಸ್ಥಿತಿ ಉಂಡು ಪನ್ಪುನ ಗೊತ್ತಾಪುಂಡು. ಇನ್ನೊಂದು ಪೂರ ನಮ್ಮ ಜನಕ್ಕಳೊಂದು ಪೋಡು, ಇನ್ನೊಂದು ಮುಂದುವರ್ಸೋಡು ಅನ್ಪ ರೀತಿಡು ಈ ಗುಣ ನಮ್ಮಡ ಬರೋಡು, ಅನ್ಯಾಯದ ವಿರುದ್ಧ ಸ್ವರದಪ್ಪ ನಮ್ಮಡ ಬರಡು. ಇದೆಂಚಿನೇ ಅವಡು ಎನ್ನ ಜೀವನೇ ಪಾಡು ಯಾನು ಬುಡಯೇ ಯಾನು ಕಲ್ಕುರುಡಿದ ಕಲ್ಕುಡ ಕಲ್ಕುಡಿ ಸಂತಾನ ದಾಖಲು ನಮ್ಮ, ಕೋಟಿ ಚೆನ್ನಯರ ಸಂತಾನ ದಾಖಲು ನಮ್ಮ, ಅಂಬೇಡ್ಕರ್ನ ಸಂವಿಧಾನ ದೆರ್ತುವತ್ತರಿ ಪಂಚಿನ ಭಾರತದ ಪ್ರಜೆಗಳು ನಮ್ಮ, ತುಳುನಾಡದ ತುಳುವೇರು ನಮ್ಮ ಪಣ್ಪುನ ಹಠ ನಮ್ಮಡ ಬತ್ತನಂಟ ಮಜೂರಿ ಇನ್ಯಾತ್ ಎಲ್ಲದೇ ಬರ್ಪುಂಡು. ಏ ಒಂಜಿ ತಿಂಗ್ ಆಜು ವರ್ಷ ಬೋಡ್ಚಾಂಡ್ ಇನ್ಯೇ ದಿಕ್ಕು. ಆ ರೀತಿದ ಭಾವನೆ ನಂಗೆ ಬರಡು. ನಮ್ಮ ಜೋಕ್ಲೆಲ್ಲ ಈ ಸಂಸ್ಕೃತಿನ ಮುಂದಾರ್ ಸಾವಿರ ನಮ್ಮ ಮಂತೆಲ್ಲ ಸಹಕಾರ ಕೊರಡು. ಈ ನಿಟ್ಟಿಡ ಪ್ರತಿ ವರ್ಷ ನಡಪಂಚಿನ ಈ ಒಂಜಿ ನಮ್ಮ ಆಶಯ ಎಂಚ ಉಂಡು ಆ ಆಶಯ ಈಡೇರಿಕೆ ಆವಡು. ಐಕ್ ನಿಕ್ಲು ಮಾಂತಿರ್ಲ ಕೊಡುಗೆ ನಿರಂತರದ ಇಪ್ಪಡು ಪಂಪ ವಿಚಾರನ ಪಣ್ಣಂತು ಎನ್ನ ಪಾತ್ರ ಮುಗಿಪೆ. ನಮಸ್ಕಾರ.